ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂದರೆ, ಶಾಂತಮ್ಮನ ಜೀವನ ಇನ್ನೇನು ಸರಿಯೋಯ್ತು ಅನ್ನುವಾಗ ಅವಳ ಜೀವನದಲ್ಲಿ ದೊಡ್ಡ ಬಿರುಗಾಳಿ ಥರನೇ ಹಬ್ಬಿಡುತ್ತೆ. ಸವಿತಾ ಮನೆ ಬಿಟ್ಟು ಕೂಡ ಹೋಗ್ತಾಳೆ. ಆಮೇಲೆ ಗೌರಮ್ಮ ಮತ್ತೆ ಶಾಂತಾಗೆ ಮನಸ್ತಾಪ ಆಗುತ್ತೆ ಮಧ್ಯ. ಈ ಕಡೆ ಗೌರಮ್ಮನೂ ಪ್ರೆಗ್ನೆಂಟ್ ಆಗ್ತಾಳೆ, ಮತ್ತೆ ಆ ತಮ್ಮನ ಹೆಂಡತಿ ಕೂಡ ಆ ಕಡೆ ಪ್ರೆಗ್ನೆಂಟ್ ಆಗಿರ್ತಾಳೆ. ಶಾಂತನ ಗಂಡ ಎಣ್ಣೆ ಕುಡಿಯೋದು ಕಲ್ತ್ಕೊಂಡು ಶಾಂತಾಗೆ ಮತ್ತೆ ಗೌರಮ್ಮಂಗೆ ತುಂಬಾ ಟಾರ್ಚರ್ ಕೊಟ್ಟಿರ್ತಾನೆ. ಕೆಲ್ಸಕ್ಕೆ ಹೋಗಲ್ಲ, ಏನೂ ಇಲ್ಲ. ಆದ್ರೆ ಶಾಂತ ಹೋಗ್ಬೇಕಾಗುತ್ತೆ ಕೆಲ್ಸಕ್ಕೆ. ಅವಳಿಗೆ ಸರಿಯಾಗಿ ಊಟ ಕೂಡ ಸಿಗಲ್ಲ. ಶಾಂತ ಅವರ ಅಜ್ಜಿ ಶಾಂತಾಗೆ ತುಂಬಾ ಹೆಲ್ಪ್ ಮಾಡ್ತಾರೆ. ಆದ್ರೆ ಗೌರಮ್ಮಂಗೆ ಅದು ಇಷ್ಟ ಆಗಲ್ಲ. ಯಾಕಂದ್ರೆ ಅವಳು ಪ್ರೆಗ್ನೆಂಟು, ನನಗೆ ನಾನು ಜಾಸ್ತಿ ಕೇರ್ ಮಾಡಲ್ಲ, ಶಾಂತಂಗೆ ಕೇರ್ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅವಾಗ ಅವಾಗ ಚಾಡಿ ಹೇಳ್ತಿರ್ತಾಳೆ. ಇದೆಲ್ಲ ನೋಡಿ ಶಾಂತಾಗೆ ತುಂಬ ಬೇಜಾರಾಗುತ್ತೆ. ಮತ್ತೆ ಅವಳಿಗೆ ಊಟ ಕೂಡ ಇರಲ್ಲ. ಕೆಲ್ಸಕ್ಕೆ ಹೋದಾಗ ಅವಳ ಫ್ರೆಂಡು ರತ್ನಮ್ಮ ಅಂತ ಇರ್ತಾಳೆ. ಅವಳು ಊಟ ತಂದಿದ್ರಲ್ಲಿ ಇವಳಿಗೆ ಅರ್ಧ ಪಾಲು ಕೊಡ್ತಾಳೆ. ಹೀಗೆ ಜೀವನ ತುಂಬ ಕಷ್ಟ ಆಗ್ತಾ ಹೋಗುತ್ತೆ. ಅವಳು ಅನ್ಕೊಳ್ಳೋದು ಒಂದೇ, ನಾನು ಯಾಕಾದ್ರೂ ಪ್ರೆಗ್ನೆಂಟ್ ಆದ್ನೋ, ಮಾತ್ರೆ ನುಂಗಿದ್ರು ಕೂಡ ಮಗು ಹೋಗ್ಲಿಲ್ಲ, ಏನೆಲ್ಲ ತಿಂದೆ ಮಗು ಹೋಗ್ಲಿಲ್ಲ, ಈಗ ನಾನು ಇಷ್ಟು ಕಷ್ಟ ಪಡ್ಬೇಕಾ, ಈಗಲೇ ಹಿಂಗೆ ನೋಡ್ಕೊಂತಾರೆ, ಮುಂದೆ ಇನ್ನು ಹೆಂಗೆ ನೋಡ್ಕೊಂತಾರೋ ಅಂತ ಅಂದ್ಬಿಟ್ಟು ಅವಳಿಗೆ ತುಂಬ ಭಯ ಆಗುತ್ತೆ. ಗೌರಮ್ಮಂಗೆ ತುಂಬ ಹುಷಾರಿಲ್ದಂಗೆ ಆಗ್ತಿರುತ್ತೆ. ಅವಾಗ ಅವಾಗ ಪಿಟ್ಸ್ ಬೇರೆ ಬರುತ್ತೆ. ಆದ್ರಿಂದ ಗೌರಮ್ಮನ್ನ ಎಲ್ಲೂ ಕೆಲಸಕ್ಕೆ ಕಳ್ಸಲ್ಲ. ಹೀಗೆ ಒಂದ್ಸಲ ಶಾಂತಮ್ಮ ಏನ್ ಮಾಡ್ತಾಳೆ ಅಂದ್ರೆ, ಕೂಲಿ ಮಾಡ್ಕೊ ಬಂದು ಅಡಿಕೆ ಎಲೆ ಹಾಕೊಂಡು ಕೂತ್ಕೊಂಡಿರ್ತಾಳೆ. ಆಗ ಗಂಡ ಬರ್ತಾನೆ, ಬಂದ್ಬಿಟ್ಟು ಕುಡಿಯೋಕೆ ಕಾಸು ಕೇಳ್ತಾನೆ. ಅವಳು ಇಲ್ಲ ನನ್ನ ಹತ್ರ ಇಲ್ಲ ಅಂತ ಹೇಳ್ತಾಳೆ. ಕೊಡ್ತೀಯಾ ಇಲ್ವಾ ಅಂತ ಅಂದ್ಬಿಟ್ಟು ಜಾಡ್ಸಿ ಒದಿತಾನೆ ಹೊಟ್ಟೆಗೆ. ಆಗ ಅವಳು ಹಾಕೊಂಡಿರೋ ಅಡ್ಕೆಲ್ಲ ಕೂಡ ಈಚೆಗೆ ಬರೋ ಥರ ಒದಿತಾನೆ. ಶಾಂತಮ್ಮ ಪ್ರೆಗ್ನೆಂಟ್ ಅಂತಾನು ಅವ್ನ ಲೆಕ್ಕ ತಗೊಳಲ್ಲ, ಅವನಿಗೆ ಮನುಷ್ಯತ್ವನೇ ಇಲ್ಲ. ಶಾಂತಮ್ಮಂಗಂತೂ ತುಂಬಾ ಕಷ್ಟ ಕೊಡ್ತಾರೆ ಎಲ್ಲಾರು ಸೇರ್ಕೊಂಡು. ಆದ್ರಾಗ ಒಂದ್ಸಲಿ ಬಿಸಿನೀರು ಕಾಸ್ಕೊಂಡು ತಗೊಂಡೋಗ್ಬೇಕಾದ್ರೆ ಸ್ನಾನ ಮಾಡ್ಬೇಕು ಅಂತಂದು ಬಿಸಿನೀರು ತಗೊಂಡೋಗ್ಬೇಕಾದ್ರೂ ಹೊಡಿತಾನೆ ಗಂಡ. ಅಲ್ಲಿಂದ ಬಿದ್ದು ಏನು ಹೇಳ್ಬೇಕಂದ್ರೆ ಹೊಟ್ಟೆಗೆ ಏಟಾಗಲ್ಲ, ಇಲ್ಲಾಂದ್ರೆ ಹೊಟ್ಟೆಗೆ ಬಿಸಿನೀರು ತಗ್ಲಬೇಕಿತ್ತು. ಅದೃಷ್ಟ ಚೆನ್ನಾಗಿತ್ತು, ಶಾಂತಮ್ಮಂಗೆ ಒಳ್ಳೇದೇ ಆತು. ಆವಾಗ ಶಾಂತಮ್ಮ ಇವ್ರ ಜೊತೆ ಇರೋದೇ ಬೇಡ, ನಾನು ಸಪ್ರೇಟ್ ಹೋಗಿ ನನ್ನ ಜೀವನ ನಾನು ನೋಡ್ಕೊಳ್ಳೋಣ ಅನ್ನೋ ಸ್ಥಿತಿಗೆ ಬಂದ್ಬಿಡ್ತಾಳೆ. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳ ಜೀವನ ಎಷ್ಟು ಕಷ್ಟ ಅಲ್ವಾ? ನಿಮಗೆ ಗೊತ್ತು ಶಾಂತಮ್ಮನ ಜೀವನ ಎಷ್ಟು ಕಷ್ಟ ಅಂತಂದು. ಅವಳು ಮದುವೆ ಆಗಲ್ಲ ಅಂದ್ರೂ ಬಲವಂತವಾಗಿ ಮದುವೆ ಮಾಡಿರು, ಅವನು ಕೂಡ ಸರಿಯಾಗಿ ನೋಡ್ಕೊಂಡಿಲ್ಲ. ಮತ್ತೆ ನಾನು ದೇವಸ್ಥಾನಕ್ಕೆ ಹೋಗಲ್ಲ ಅಂದ್ರೂ ಬಲವಂತ ಮಾಡಿ ಕಳ್ಸೋದು. ದೇವಸ್ಥಾನಕ್ಕೆ ಹೋದಾಗ ಅವ್ರ ಮಾವ ಲಾಕ್ ಮಾಡ್ಕೊಂಡ, ಮದುವೆ ಆಗು ಮದುವೆ ಆಗು ಅಂತ ಪೀಡಿಸಿ ಮದುವೆ ಆದ. ಈಗ ಅವಳು ಪ್ರೆಗ್ನೆಂಟ್ ಬೇರೆ. ಆದರೆ ಈ ಸಮಾಜದಾಗೆ ಅವಳು ಬದುಕೋದು ಹೇಗೆ? ಎಲ್ಲಿ ಹೋದ್ರೂ ನೆಮ್ಮದಿ ಇಲ್ಲ. ಎಷ್ಟು ಜನ ಎಷ್ಟು ಮಾತಂತಾರೆ, ಆ ಕಟ್ಕೊಂಡಿರೋವನ್ನ ಬಿಟ್ಟು ಇವನ್ ಹಿಂದೆ ಬಂದು ಇವಾಗ ಪ್ರೆಗ್ನೆಂಟ್ ಆಗವಳೆ ಹಂಗೆ ಹಿಂಗೆ ಅಂತ. ಅವಳು ಯಾವ್ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾಳೆ ಅದನ್ನ ಕಾದು ನೋಡಿ.